ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಾಲೂಕಿನ ತಹಸೀಲ್ದಾರ್ ಆಗಿರುವಂತಹ ಶ್ರೀಯುತ ಶಿವಕುಮಾರ್ ಕಾಸ್ನೂರ್ ಸರ್ ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆಯೇ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಂಜನಗೂಡು ನಗರಸಭೆಯ ಉಪಾಧ್ಯಕ್ಷರಾದಂತಹ ರಿಯಾನಾ ಬಾನೂರ್ ಅವರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಗೌರವಾಧ್ಯಕ್ಷರಾದಂತಹ ಸಿದ್ದಾರ್ ಸರ್ ಅವರಿಗೂ, ಸಮಾಜದ ಇತರ ಮುಖಂಡರುಗಳಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ವಿವಿಧ ಇಲಾಖೆಯ ಎಲ್ಲ ಮುಖ್ಯಸ್ಥರಿಗೂ ಸಹ
ಹೂ ಅರ್ಚನೆ ಮಾಡಲಿ, ಹೂ ಅರ್ಚನೆ ಮಾಡಲಿ, ಪುಷ್ಪಾರ್ಚನೆ ಮಾಡಿದ್ಮೇಲೆ.
ಕೃಷ್ಣನ ದ್ವಾರಕಾ, ಲಂಕಾದ ಸುವರ್ಣ ನಗರ ಇವುಗಳನ್ನು ಸೃಷ್ಟಿಸಿದ ಕೀರ್ತಿ ದೇವಶಿಲ್ಪಿ ವಿಶ್ವಕರ್ಮನಿಗೆ ಸಲ್ಲುತ್ತದೆ. ಬ್ರಹ್ಮಾಂಡದ ಮೊದಲ ವಾಸ್ತುಶಿಲ್ಪಿ, ಮೊದಲ ಇಂಜಿನಿಯರ್ ಎಂದೇ ಜನಜನಿತವಾಗಿರುವಂಥ ಶ್ರೀ ವಿಶ್ವಕರ್ಮನ ಜಯಂತಿಯನ್ನು ಇಂದು ಆಚರಿಸುತ್ತಿದ್ದು, ಈ ಒಂದು ಜಯಂತಿಯನ್ನು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂಥ ನಂಜನಗೂಡು ಶಾಸಕರಾದಂಥ ಶ್ರೀಯುತ ದರ್ಶನ್ ಧ್ರುವನಾರಾಯಣ ಸರ್ ಅವರಿಗೆ ಹೃತ್ಪೂರ್ವಕವಾದಂಥ ಹಂಚಿಕೊಳ್ಳಲಿದ್ದಾರೆ ರಾಮಕೃಷ್ಣನವರು.
ನಮ್ಮೊಂದಿಗೆ ಬೆಲೆ ಗೊತ್ತಿರುತ್ತೆ, ಹೆತ್ತವರಿಗೆ ಹೆಣ್ಣಿನ ಬೆಲೆ ಗೊತ್ತಿರುತ್ತೆ, ಹಾಗೆಯೇ ಬಡವರಿಗೆ ಹಣದ ಬೆಲೆ ಗೊತ್ತಿರುತ್ತೆ. ಈ ಮೂರನ್ನು ತಿಳಿದವರಿಗೆ ಜೀವನದ ಬೆಲೆ ಗೊತ್ತಿರುತ್ತೆ. ಆತ್ಮೀಯರೇ, ಇವತ್ತು ನಿಮಗೆ ಮತ್ತೆ ನಮಗೆ ಎಲ್ರಿಗೂ ತಿಳಿದಿರೋ ಹಾಗೆ ವಿಶ್ವಕರ್ಮರವರ ದಿನಾಚರಣೆಯನ್ನು ಇವತ್ತು ಜಯಂತಿಯನ್ನ ಮಾಡಲಾಗ್ತಾ ಇದ್ದು, ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪ್ರತಿ ಏನಾದರೂ ಕೊಡುಗೆ ಆಗಲಿ ಅದರ ಒಂದು ಸ್ವರೂಪವನ್ನ ಕಾಣ್ತೀವಿ ಅಂತಂದ್ರೆ ಅದಕ್ಕೆ ಪ್ರಮುಖವಾದ ಕಾರಣ ವಿಶ್ವಕರ್ಮರವರಾಗಿರ್ತಾರೆ ಅವರಾಗಿರ್ತಾರೆ. ಅವ್ರು ಆ ಕಾರಣಕ್ಕೆ ಅವರನ್ನ ಜಗತ್ತಿನ ಮೊದಲ ಇಂಜಿನಿಯರ್ ಅಂತಲೂ ಕರೆಯಲಾಗುತ್ತೆ. ಅವರ ಮೊದಲ ಇಂಜಿನಿಯರ್ ಆಗಿ ಅಂದ್ರೆ ಕೆಲವೊಂದು ಪ್ರಮುಖವಾಗಿರ್ತಕ್ಕಂಥ ಕೊಡುಗೆಗಳನ್ನ ನೋಡೋದಾದ್ರೆ,
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಶ್ರೀ ಸಂಘ ನಂಜನಗೂಡು ಹಾಗೂ ಸಮಾಜದ ಮುಖಂಡರು ಆಗಿರುವಂತಹ ನಂದಕುಮಾರ್ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆಯೇ ಹಾಗೆ ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವಂತಹ ನಂಜನಗೂಡು ನಗರಸಭೆಯ ನೂತನ ಅಧ್ಯಕ್ಷರಾದಂತಹ ಶ್ರೀಕಂಠರವರಿಗೂ ಸಹ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಅವನ ಒಂದು ಪ್ರತಿಭೆ ಇನ್ನಷ್ಟು ಬೆಳಗಲಿ ಸಮಾಜದ ವತಿಯಿಂದ ಹಾಗೂ ಈ ಒಂದು ನಂಜನಗೂಡಿನಲ್ಲಿ ನಂಜನಗೂಡಿನ ಪ್ರತಿಭೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬೆಳಗುವಂತಾಗಲಿ ಅಂತ ಈ ಮೂಲಕ ಕಾರ್ಯಕ್ರಮದ ವತಿಯಿಂದ ಸುಪುತ್ರ ಕರಾಟೆ ಮತ್ತು ಕಿಕ್ ಬಾಕ್ಸಿಂಗ್ ವಿಭಾಗದಲ್ಲಿ ಬೆಳೆಯುತ್ತಿರುವಂತಹ ಪ್ರತಿಭೆ.
ಶುಭಾಶಯಗಳನ್ನು ಕೋರ್ತಾ, ತುಂಬ ಚೆನ್ನಾಗಿ ನಮ್ಮ ರಾಮಕೃಷ್ಣರವರು ಚೆನ್ನಾಗಿ ಮಾತನಾಡಿದ್ರು ವಿಶ್ವಕರ್ಮರ ಇತಿಹಾಸದ ಬಗ್ಗೆ, ಹಾಗೆ ಸಮಾಜಕ್ಕೆ ಅವರು ನೀಡಿರುವಂತಹ ದೊಡ್ಡ ಕೊಡುಗೆಗಳ ಬಗ್ಗೆ ತುಂಬ ವಿಸ್ತಾರವಾಗಿ ಚೆನ್ನಾಗಿ ಮಾತನಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಶ್ರೀಕಂಠರವರು ಕೂಡ ಮಾತನಾಡಿದ್ರು. ಅವರು ಮಾತನಾಡ್ತಾ ತುಂಬ ಸೀಮಿತವಾಗಿ ಹೇಳಿದ್ರು, ವಿಶ್ವಕರ್ಮರು ಕೇವಲ ಒಬ್ಬ ವಾಸ್ತುಶಿಲ್ಪಿ ಅಂತ ಅವ್ರು ಹೇಳಿದ್ರು. ಆದರೆ ಎಷ್ಟೇ ದೊಡ್ಡ ಇತಿಹಾಸ ಇದ್ರೂ ಕೂಡ ಇವತ್ತಿನವರೆಗೂ ನಾವು ಅವರು ಅವರು ಅವರ ಒಂದು ಏನು ಆಲೋಚನೆ ಇತ್ತು, ಅವರ ಏನು ಒಂದು ದೂರದೃಷ್ಟಿ ಇತ್ತು, ಅದರಲ್ಲೇ ನಾವು ಕೂಡ ಸಾಕ್ತಾ ಇರೋವಂಥದ್ದು. ಯಾಕಂತಂದರೆ ದಿನನಿತ್ಯ ನಾವು ಬಳಸುವಂಥ ವಸ್ತುಗಳಾಗಿರ್ಬೋದು, ನಾವು ಏನು ಕಟ್ಟಡಗಳನ್ನ ಕಟ್ಟೋದಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಅವರ ಮಾರ್ಗದರ್ಶನದಲ್ಲೇ ನಾವು ಮಾಡ್ಕೊಂಡು ಹೋಗುವಂಥ ಒಂದು ಪದ್ಧತಿ ಈಗಲೂ ಕೂಡ ಇರೋವಂಥದ್ದು. ಆದ್ದರಿಂದ ಅವರು ನಮಗೆ ನೀಡಿದಂತಹ ಕೊಡುಗೆಗಳು ಇವತ್ತಿಗೂ ಕೂಡ ಅದು ಅಮರರಾಗಿರ್ತದೆ, ಹಾಗೆ ಜೀವಂತವಾಗೇ ಇರ್ತದೆ. ಯಾವತ್ತೂ ಕೂಡ ಅದು ಅದಕ್ಕೆ ಯಾವತ್ತೂ ಕೂಡ ಸಾವಿಲ್ಲ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ನಮ್ಮ ಚಂದ್ರರವರು ಹಾಗೆ ಶ್ರೀಕಂಠರವರು ಮಾತನಾಡ್ತಾ ಹೇಳಿದ್ರು, ಸಮಾಜ ತುಂಬ ಸ್ಕಿಲ್ಡ್ ಇದ್ರೂ ಕೂಡ ಎಂಪ್ಲಾಯಬಿಲಿಟಿ ಕಡಿಮೆ ಇದೆ ಅನ್ನೋದನ್ನು ಅವರು ಹೇಳಿದ್ರು. ನಮಗೂ ಕೂಡ ತಿಳಿದಿದೆ. ಆದ್ದರಿಂದ ರಾಜಕೀಯವಾಗಿ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನು ಸಮಾಜಕ್ಕೆ ನೀಡಬೇಕು ಅನ್ನೋದು ನಮ್ಮ ತಂದೆ ಶ್ರೀ ಧ್ರುವಣ್ಣರವರ ಅವರ ಕನಸು ಕೂಡ ಆಗಿದ್ದಂಥದ್ದು. ಅದನ್ನು ನಾನು ಈಗ ನನಗೆ ತಾವೆಲ್ಲರೂ ಕೂಡ ಜವಾಬ್ದಾರಿಯನ್ನು ನೀಡಿದ್ದೀರಾ. ಅದರಿಂದ ತಾವು ಯಾವ ರೀತಿಯಾದಂತಹ ಮನವಿಯನ್ನು ಈಗ ಹೇಳ್ಕೊಂಡಿದ್ದೀರಾ, ಅದರಂತೆ ನಾನು ಕೂಡ ತಮಗೆ ರಾಜಕೀಯವಾಗಿರಲಿ, ನಮ್ಮ ತಾಲೂಕು ಸಮಿತಿಗಳಲ್ಲಾಗಿರಲಿ, ಇದರಲ್ಲಿ ಅವಕಾಶಗಳನ್ನು ಮಾಡಿಕೊಡ್ಲಿಕ್ಕೆ ನಾನು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ನಿಮಗಿಂತ ಕಾಳಜಿ ನಂಗೆ ಜಾಸ್ತಿ ಇದೆ, ಯಾಕಂತಂದರೆ ನಿಮಗೆ ತಿಳಿದಿದೆ, ಶ್ರೀಕಂಠರವರು ನನ್ನ ಹಲವಾರು ಸರಿ ಭೇಟಿ ಮಾಡಿದಾಗೆಲ್ಲ ನನಗೆ ಹೇಳ್ತಾ ಇರ್ತಾರೆ, ಚಂದ್ರವರು ಕೂಡ ಹೇಳಿದ್ದಾರೆ. ಅದರಿಂದ ಸಮಾಜಕ್ಕೆ ನಾವು ರೆಕಗ್ನಿಷನನ್ನು ನೀಡಬೇಕು. ಅಕಾಮಿಡೇಷನ್ ಕೂಡ ತಾವು ಕೇಳ್ಕೊಂಡಿದ್ರು ಅನುದಾನ ರಿಲೀಸ್ ಮಾಡಬೇಕಂತ, ಅದನ್ನು ಕೂಡ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಜೊತೆ ಜೊತೆಗೆ ಆ, ತಮ್ಮ ಸಮಾಜ ರಾಜಕೀಯ ರಾಜಕೀಯವಾಗಿ ಕೂಡ ಬೆಳಿಬೇಕಾಗ್ತದೆ. ಅದರಲ್ಲೂ ಕೂಡ ನಾವು ನಮ್ಮ ಪಕ್ಷದಲ್ಲಾಗಿರಲಿ ಹಾಗೆ ಬೇರೆ ಸಮಿತಿಗಳಲ್ಲಾಗಿ ಸೂಕ್ತವಾದ ಸ್ಥಾನಮಾನಗಳನ್ನು ನೀಡಿ ನಮಗೆ ನಾವು ಗೌರವ ಸಮರ್ಪಣೆಯನ್ನು ನಾವು ಮಾಡ್ತೇವೆ. ನಮಗೆ ರಾಜಕೀಯವಾಗಿ ಬೆಳೆಸಲಿಕ್ಕೆ ನಾವು.